ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಭಾರತದ ಒಕ್ಕೂಟದ ವ್ಯವಸ್ಥೆ ಒಪ್ಪದಿದ್ದ ನಿಜಾಮರು, ಒಂದು ವರ್ಷ ತಡವಾಗಿ ಸಿಕ್ಕ ಸ್ವಾತಂತ್ರ್ಯ, ಅರುಣ್ ಕುಮಾರ್ ದೇಸಾಯಿ. ಸೆಪ್ಟೆಂಬರ್ 22ರಂದು ತುಂಗಭದ್ರೆಗೆ ಅಂಬಾ ಆರತಿ, ನಗರದ ಜನತೆಗೆ ಸಿಂಧನೂರು ಬೈ ಸ್ಕೈ ಅವಕಾಶ. ಪ್ರಧಾನಿ ಮೋದಿ ಹಾಗೂ ಯುವ ನಾಯಕ ಅಭಿಷೇಕ್ ನಾಡಗೌಡರ ಜನ್ಮದಿನ, ಹಣ್ಣು ಹಂಪಲು ವಿತರಣೆ. ಮಳೆರಾಯನ ರಭಸಕ್ಕೆ ಕೊಚ್ಚಿ ಹೋದ ತಾತ್ಕಾಲಿಕ ಬ್ರಿಡ್ಜ್, ಹಳ್ಳದಾಟಲು ಹರಸಾಹಸ. ಸೆಪ್ಟೆಂಬರ್ 20ರಂದು ಶಿಕ್ಷಕರ ದಿನಾಚರಣೆ, ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ ಭಾಗಿ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಿಗೆ ಒಂದು ವರ್ಷ ಕಳೆದ ನಂತರ 1948 ಸೆಪ್ಟೆಂಬರ್ 17ರಂದು ಸ್ವಾತಂತ್ರ್ಯ ಬಂತು. ಒಂದು ವರ್ಷ ಹೆಚ್ಚುವರಿಯಾಗಿ ಶ್ರಮವಹಿಸಿ ಸ್ವತಂತ್ರ ಪಡೆದು ಅನಿವಾರ್ಯವಾಗಿತ್ತು. ಈ ಪ್ರಾಂತ್ಯ ಹೈದರಾಬಾದ್ ನಿಜಾಮರ ಆಳ್ವಿಕೆಯಲ್ಲಿತ್ತು. ಎಲ್ಲರೂ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನು ಒಪ್ಪಿದರೆ ಹೈದರಾಬಾದ್ ನಿಜಾಮರು ಮಾತ್ರ ಭಾರತದ ಒಕ್ಕೂಟಕ್ಕೆ ವಿಲೀನಗೊಳ್ಳಲಿಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು ಎಂದು ತಾಲೂಕಾ ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಹೇಳಿದರು.
ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ 78ನೇ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನಾಚರಣೆ ಆಚರಿಸಲಾಯಿತು. ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಅಂದಿನ ಕಾಲದ ಗೃಹ ಮಂತ್ರಿಯಾಗಿದ್ದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಆಪರೇಷನ್ ಪೋಲೋ ಎಂಬ ಕಾರ್ಯಾಚರಣೆ ನಡೆಸಿ ಪೊಲೀಸರನ್ನ, ಮಿಲಿಟರಿಯವರನ್ನ ಅವರ ಮೇಲೆ ಬಿಟ್ಟು ಸಮರ ಸಾರಿದಾಗ ಹೈದರಾಬಾದ್ ನಿಜಾಮರು ಹಾಗೂ ಅವರ ಸೈನ್ಯ ಶರಣಾಗಿ ಆಪರೇಷನ್ ಪೋಲೋ ನಿಲ್ಲಿಸಿ ಹೈದರಾಬಾದ್ ಪ್ರಾಂತ್ಯದ ಕರ್ನಾಟಕವನ್ನು ಭಾರತದ ಒಕ್ಕೂಟದೊಂದಿಗೆ ವಿಲೀನಗೊಳಿಸಲಾಯಿತು ಎಂದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಎಂ ದೊಡ್ಡಬಸವರಾಜ್ ಮಾತನಾಡಿದರು. ಡಿವೈಎಸ್ಪಿ ಬಿಎಸ್ ತಳವಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸಲಿಂಗಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಇದೇ ವೇಳೆ ವಿವಿಧ ಶಾಲೆಯ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ಸೇರಿದಂತೆ ಪೊಲೀಸ್ ಇಲಾಖೆಯಿಂದ ಧ್ವಜವಂದನ ಕಾರ್ಯಕ್ರಮ ನೋಡುಗರ ಗಮನ ಸೆಳೆಯಿತು.
78 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಈ ಒಂದು ಭಾಗಕ್ಕೆ ವಿಶೇಷವಾಗಿ ಪ್ರಾತಿನಿಧ್ಯವನ್ನು ಕಲ್ಪಿಸುವುದರ ಮುಖಾಂತರ ಸರ್ವತೋಮುಖ ಅಭಿವೃದ್ಧಿಗೆ ಮುನ್ನಡಿಯನ್ನು ಬರೀತಾ ಇದ್ದಾರೆ. ವಿಶೇಷವಾಗಿ 2013ರಲ್ಲಿ ತಂದಂತಹ 371J ಅಂದ್ರೆ ವಿಶೇಷ ಸ್ಥಾನಮಾನ ಹೈದರಾಬಾದ್ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಮತ್ತು ಯುವಕ ಯುವತಿಯರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ತಂದಂತ ಒಂದು ಈ ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಮೀಸಲಾತಿಯನ್ನು ಏನ್ ತಗೊಂಬಂದ್ರು, ಅಲ್ಲಿಂದ ಈ ಒಂದು ಭಾಗದ ಚಿತ್ರಣ ಬದಲಾಗಲು ಆರಂಭ ಆಯಿತು.
ಈ ಒಂದು ಭಾಗದಿಂದ ಅನೇಕ ಜನ ಸರ್ಕಾರಿ ಸೇವೆಗೆ ಬರಲಿಕ್ಕೆ ಆರಂಭ ಮಾಡಿದರು ಮತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ MBBS ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಬೇರೆ ಬೇರೆ ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಕಲ್ಪಿಸಿಕೊಳ್ಳೋಕೆ ಬಹಳಷ್ಟು ಅನುಕೂಲ ಆಯಿತು ಅಂದ್ರೆ ತಪ್ಪಾಗೋದಿಲ್ಲ. ಆ ಒಂದು ತಿದ್ದುಪಡಿಗೆ ಶ್ರಮಿಸಿದಂತ ಎಲ್ಲ ಮಹನೀಯರನ್ನು ಸಹ ನಾವು ಸ್ಮರಿಸಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರ ಜೊತೆ ಜೊತೆಯಾಗಿ ಇಂದಿನ ನಮ್ಮ ಸವಾಲುಗಳೇನೆಂದ್ರೆ ಆ ಎಲ್ಲ ಮೀಸಲಾತಿಯನ್ನ ಉಪಯೋಗ ಮಾಡಿಕೊಂಡು ಮುಂದಿನ ಪೀಳಿಗೆ ಅದರ ಒಂದು ಲಾಭವನ್ನ ಪಡಿತಾ ಈ ಒಂದು ಪ್ರದೇಶದ ಸರ್ವತೋಮುಖ ಅಭಿವೃದ್ಧಿಗೆ ನಾವು ನೀವೆಲ್ಲರೂ ಸಹ ಪಾತ್ರಧಾರಿಗಳಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಂದು ಬಾರಿ ಎಲ್ಲರಿಗೂ ಸಹ ಕಲ್ಯಾಣ ಕರ್ನಾಟಕ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಸಿಂಧನೂರು ತಾಲೂಕಿನಲ್ಲಿ 11 ದಿನಗಳ ಕಾಲ ನಡೆಯುವ ದಸರಾ ಉತ್ಸವ ಇದೇ ತಿಂಗಳು 22ರಂದು ತಾಲೂಕಿನ ಮುಕುಂದ ಗ್ರಾಮದ ಕರಿವೀರೇಶ್ವರ ದೇವಸ್ಥಾನದ ತುಂಗಭದ್ರಾ ನದಿಗೆ ಅಂಬಾ ಆರತಿ ಕಾರ್ಯಕ್ರಮದೊಂದಿಗೆ ದಸರಾ ಉತ್ಸವ ಚಾಲನೆಗೊಳ್ಳಲಿದೆ. ಹಾಗೂ ಪ್ರಪ್ರಥಮ ಬಾರಿಗೆ ಸಿಂಧನೂರು ಜನತೆಗೆ ಹೆಲಿಕಾಪ್ಟರ್ ಮೂಲಕ ಕ್ಷೇತ್ರ ವೀಕ್ಷಣೆ ನೋಡುವ ಅವಕಾಶ ದೊರೆಯಲಿದೆ.
ಕಳೆದ ಬಾರಿ ಗಾಂಧಿನಗರದಲ್ಲಿ ತುಂಗಾ ಆರತಿಯೊಂದಿಗೆ ದಸರಾ ಉತ್ಸವಕ್ಕೆ ಚಾಲನೆ ನೀಡಲಾಗಿತ್ತು. ಈ ಬಾರಿ ಮುಕುಂದ ಗ್ರಾಮದ ತುಂಗಭದ್ರಾ ನದಿಗೆ ಅಂಬಾ ಆರತಿಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆಗೊಳ್ಳಲಿದೆ. ಈ ಆರತಿ ಕಾರ್ಯಕ್ರಮ ವಾರಣಾಸಿಯ ಪ್ರಖ್ಯಾತ ಅರ್ಚಕರ ತಂಡ ನೆರವೇರಿಸಲಿದೆ. ಸಂಜೆ 4 ಗಂಟೆಗೆ ಮುಕುಂದ ಮುರಾರಿ ದೇವಸ್ಥಾನದಿಂದ ಕುಂಭ ಕಳಸದೊಂದಿಗೆ ಮೆರವಣಿಗೆ ಪ್ರಾರಂಭಗೊಂಡು ಅಲ್ಲಿಂದ ಕರಿವೀರೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ನಡೆಯಲಿದೆ. ಸಂಜೆ 6ರ ನಂತರ ತುಂಗಭದ್ರಿಗೆ ಅಂಬಾ ಆರತಿ ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ ಮುಕುಂದ ಗ್ರಾಮದಲ್ಲಿ ಶಾಸಕರು ಸಭೆ ಮಾಡಿದ್ದು, ಊರಿನ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಗ್ರಾಮೀಣ ಭಾಗಕ್ಕೆ ವಿಸ್ತಾರಗೊಂಡ ಈ ಬಾರಿಯ ದಸರಾ ಉತ್ಸವವನ್ನು ಯಶಸ್ವಿಗೊಳಿಸಲು ಮೆರವಣಿಗೆ ಹಾಗೂ ಆರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮನವಿ ಮಾಡಿದ್ದು, ಊರಿನ ಸಮಸ್ತ ಎಲ್ಲ ಸಮಾಜದ ಮುಖಂಡರು ಕಾರ್ಯಕ್ರಮದ ಯಶಸ್ವಿಗೆ ಸಜ್ಜಾಗಿದ್ದಾರೆ. ತಾಲೂಕಿನ ಜನತೆಗೆ ಬಾನಾಂಗಳದಿಂದ ಸಿಂಧನೂರು ನೋಡುವ ಅವಕಾಶ ಈ ಬಾರಿ ದಸರಾ ಉತ್ಸವದಲ್ಲಿ ಪ್ರಥಮ ಬಾರಿಗೆ ಕಲ್ಪಿಸಲಾಗಿದೆ. ಹೆಲಿಕಾಪ್ಟರ್ ಮೂಲಕ ಕ್ಷೇತ್ರ ವೀಕ್ಷಣೆಗೆ ಸಿಂಧನೂರು ಜನತೆ ನೋಡುವ ಅವಕಾಶವನ್ನು ದಸರಾ ಉತ್ಸವ ಸಮಿತಿ ಮಾಡಿದೆ. ಶುಲ್ಕ ಪಾವತಿಸಿ ಸಿಂಧನೂರು ಬೈ ಸ್ಕೈ ಮಾಡಬಹುದು.
ನಗರದ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ ಅವರ ನೇತೃತ್ವದಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಹಾಗೂ ಜೆಡಿಎಸ್ ಯುವ ನಾಯಕ ಅಭಿಷೇಕ್ ನಾಡಗೌಡ ಜನ್ಮದಿನದ ಪ್ರಯುಕ್ತ ಇಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು, ಹಾಲು, ಬ್ರೆಡ್ ವಿತರಿಸುವ ಮೂಲಕ ಅವರ ಅಭಿಮಾನಿಗಳಿಂದ ಆಚರಿಸಲಾಯಿತು.
ಈ ಸಂದರ್ಭದಲ್ಲಿ ಮುಖಂಡರಾದ ಲಿಂಗರಾಜ್ ಹೂಗಾರ್, ವಿಶ್ವನಾಥ್ ಚೌಧರಿ, ಸೋಮನಾಥ್ ಪತ್ತಾರ್, ಫಕೀರಪ್ಪ ಬಾಗೋಡಿ, ಮಂಜುನಾಥ್ ಗಾಣಗೇರ, ಶಿವಕುಮಾರ್ ಕುರ್ಕುಂದಿ, ನಾಗರಾಜ್ ದೇವರಗುಡಿ, ಮೌನೇಶ್ ಹೊಸಮನಿ, ರಮೇಶ್ ಯಾದವ್, ಮುತ್ತು ಬರ್ಸಿ, ರಾಜು ಅಡವಿಬಾವಿ, ಶಿವು ಹಿರೇಮಠ್, ಮಲ್ಲಪ್ಪ ಮೈಲಾರ್, ರಾಮಕೃಷ್ಣ ರವಿ ರಾಠೋಡ್, ಮಲ್ಲಿಕಾರ್ಜುನ್ ಕಾಟ್ಗಲ್, ಸಿದ್ದಲಿಂಗಯ್ಯ ಸ್ವಾಮಿ ವಕೀಲರು, ಹುಲ್ಗಪ್ಪ, ಶೈಲಜಾ, ಷಡಕ್ಷರಪ್ಪ, ಮಮತಾ ಹಿರೇಮಠ್, ಮಹಾನಂದ ಹಾಗೂ ವಿವಿಧ ಮೋರ್ಚಾ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು, ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು. ವೆಂಕಟರಾವ್ ನಾಡಗೌಡರ ಹಾಗೂ ಅಭಿಷೇಕ್ ನಾಡಗೌಡರ ಅಭಿಮಾನಿಗಳು ಹೂವಿನ ಹಾರ ಹಾಕಿ ಕೇಕ್ ಕತ್ತರಿಸಿ ಅಭಿನಂದಿಸಿದರು. ಇದೇ ವೇಳೆ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಅವರ ಅಭಿಮಾನಿಗಳು ಜನ್ಮದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇದು ಬೊಮ್ಮನಾಳ್ ಚಿರತ್ನಾಳ್ ಗ್ರಾಮದ ಮಧ್ಯೆ ಇರುವ ಬ್ರಿಡ್ಜ್. ಸುಮಾರು 3 ವರ್ಷ ಕಳೆದರೂ ಹೊಸ ಬ್ರಿಡ್ಜ್ ಕಟ್ಟುವಲ್ಲಿ ಸಫಲವಾಗದೆ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ಬ್ರಿಡ್ಜ್ ನಿರ್ಮಿಸಲು ಹೆಚ್ಚಿಗೆ ಖರ್ಚು ಬರುತ್ತಿದ್ದು ಹೊಸ ಎಸ್ಟಿಮೇಟ್ ಬರುವವರೆಗೆ ಕೆಲಸ ಇಲ್ಲ ಎಂದು ಗುತ್ತಿಗೆದಾರರು ಸುಮ್ಮನಿದ್ದಾರೆ.
ಸತತವಾಗಿ ಮಳೆ ಆಗುತ್ತಿದ್ದು ತಾತ್ಕಾಲಿಕವಾಗಿ ನಿರ್ಮಿಸಿದ್ದ ಬ್ರಿಡ್ಜ್ ಕೊಚ್ಚಿ ಹೋಗಿದೆ. ಸಾರ್ವಜನಿಕರು ಹಾಗೂ ಶಾಲೆಗೆ ಹೋಗಲು ಮಕ್ಕಳು ಹರಸಾಹಸ ಮಾಡಿ ಹಳ್ಳ ದಾಟುತ್ತಿದ್ದಾರೆ. ಕಣ್ಣು ಇದ್ದರೂ ಕುರುಡರಂತೆ ವರ್ತಿಸುವ ಸರ್ಕಾರ ಹಾಗೂ ಚುನಾಯಿತ ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿತನ ಹಾಗೂ ನಿರ್ಲಕ್ಷ್ಯತನವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ವಿರೋಧಿಸುತ್ತದೆ. ಕೂಡಲೇ ಚುನಾಯಿತ ಜನಪ್ರತಿನಿಧಿಗಳು ಈ ಕಡೆ ಗಮನಹರಿಸಿ ದುರಸ್ತಿಗೆ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು. ಇಲ್ಲದಿದ್ದಲ್ಲಿ ಸಂಘಟನೆ ವತಿಯಿಂದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಗಮನಹರಿಸಬೇಕು ಎಂದು ಕೆಪಿಆರ್ಎಸ್ ತಾಲೂಕು ಅಧ್ಯಕ್ಷ ಎಚ್ ವಿರೂಪಾಕ್ಷಗೌಡ, ಗ್ರಾಮ ಘಟಕದ ಅಧ್ಯಕ್ಷ ಚಿರತ್ನಾಳ್ ಪಂಪನಗೌಡ ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ 3ನೇ ವರ್ಷದ ಶಿಕ್ಷಕರ ದಿನಾಚರಣೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸೆಪ್ಟೆಂಬರ್ 20ರ ಬೆಳಗ್ಗೆ 10 ಗಂಟೆಗೆ ನಗರದ ಸತ್ಯ ಗಾರ್ಡನ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸ್ವಾಗತ ಸಮಿತಿ ಅಧ್ಯಕ್ಷ ವೈ ನರೇಂದ್ರನಾಥ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಯಚೂರು ಜಿಲ್ಲೆ ಮೊದಲನೆಯದು, ನಂತರ ಮಸ್ಕಿ, ಈ ಬಾರಿ ಸಿಂಧನೂರಿನಲ್ಲಿ ಹಮ್ಮಿಕೊಂಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ತಮ ಶಿಕ್ಷಕರನ್ನು ಆಯ್ಕೆ ಮಾಡಿ ಆದರ್ಶ ಶಿಕ್ಷಕ ಎಂದು ಸನ್ಮಾನಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ರಾಯಚೂರು ಜಿಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರೂ ಆದ ಹಾಗೂ ಕ್ಷೇತ್ರದ ಶಾಸಕರಾದ ಹಂಪನಗೌಡ ಬಾದರ್ಲಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ಮುಖ್ಯ ಅತಿಥಿಗಳಾಗಿ ವೈದ್ಯಕೀಯ ಶಿಕ್ಷಣ ಖಾತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶರಣು ಪ್ರಕಾಶ್ ಪಾಟೀಲ್, ಸಣ್ಣ ನೀರಾವರಿ ವಿಜ್ಞಾನ ತಂತ್ರಜ್ಞಾನ ಖಾತೆ ಸಚಿವ ಎನ್ಎಸ್ ಬೋಸರಾಜು ಸೇರಿದಂತೆ ಜಿಲ್ಲೆಯ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಒಕ್ಕೂಟದ ಉಪಾಧ್ಯಕ್ಷ ಎಂ ದೊಡ್ಡಬಸವರಾಜ್ ಮಾತನಾಡಿ, ಜಿಲ್ಲೆಯಲ್ಲಿ ಮೂರನೇ ವರ್ಷದ ಕಾರ್ಯಕ್ರಮ ಇದಾಗಿದ್ದು, ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಕಾಲೇಜು ಶಿಕ್ಷಕರಿಗೆ ಜಿಲ್ಲೆಯಾದ್ಯಂತ 130 ಜನ ಶಿಕ್ಷಕರಿಗೆ ಹಾಗೂ ತಾಲೂಕಿನಿಂದ 70 ಶಿಕ್ಷಕರಿಗೆ ಒಟ್ಟು 200 ಜನರಿಗೆ ಆದರ್ಶ ಶಿಕ್ಷಕರೆಂದು ಗುರುತಿಸಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು. ಒಟ್ಟಿನಲ್ಲಿ 4000 ಜನ ಶಿಕ್ಷಕರು ಸೇರುವ ನಿರೀಕ್ಷೆ ಇದ್ದು, ಈ ಕಾರ್ಯಕ್ರಮವು ತಹಶೀಲ್ದಾರ್ ಕಾರ್ಯಾಲಯದಿಂದ ಸತ್ಯ ಗಾರ್ಡನ್ವರೆಗೆ ಸಾಂಸ್ಕೃತಿಕ ಕಲಾ ತಂಡದೊಂದಿಗೆ ಅದ್ಧೂರಿ ಮೆರವಣಿಗೆ ನಡೆಯಲಿದ್ದು, ಎಲ್ಲ ಶಿಕ್ಷಕರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸತೀಶ್ ಎನ್, ಪದ್ಮನಾಭ್, ಸೈಯದ್ ತನ್ವೀರ್, ವಿಶ್ವನಾಥ್, ಜಿಎಸ್ಎನ್ ವೀರೇಶ್ ಅಗ್ನಿ ಸೇರಿದಂತೆ ಇನ್ನಿತರರು ಇದ್ದರು.
ಪ್ರಥಮ ವರ್ಷ ರಾಯಚೂರಿನಲ್ಲಿ ನಡೆದಿತ್ತು. ಆ ಕಾರ್ಯಕ್ರಮದಲ್ಲಿ ಶ್ರೀ ಮಧು ಬಂಗಾರಪ್ಪ ಅವರು ಬಂದಿದ್ದರು. ಎರಡನೇ ವರ್ಷ ಮಸ್ಕಿಯಲ್ಲಿ ನಡೆದಿತ್ತು. ಆ ಕಾರ್ಯಕ್ರಮಕ್ಕೂ ಸನ್ಮಾನ್ಯ ಬೋಸರಾಜ್ ಅವರು ಇನ್ನಿತರ ಗಣ್ಯಮಾನ್ಯರು ಹಾಜರಿದ್ದರು. ಈ ವರ್ಷ ಈ ಮೂರನೇ ವರ್ಷ ಸಿಂಧನೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಅವರು ಬರಲಿದ್ದಾರೆ ಮತ್ತು ಅವರ ಜೊತೆಗೆ ಒಕ್ಕೂಟದ ಅಧ್ಯಕ್ಷರು ಶ್ರೀ ಹಂಪನಗೌಡರು, ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಶ್ರೀ ಶರಣಪ್ರಕಾಶ್ ಪಾಟೀಲ್ ಹಾಗೂ ನಮ್ಮ ಜಿಲ್ಲೆಯವರೇ ಆದ ಮತ್ತೊಬ್ಬ ಸಚಿವರು ಶ್ರೀ NS Bosaraj ಮತ್ತು ಇನ್ನಿತರ ಜಿಲ್ಲಾದ್ಯಂತ ಇರುವಂಥ ಎಲ್ಲ ತಾಲೂಕಿನ ಶಾಸಕರು, ವಿಧಾನಮಂಡಲ ಸದಸ್ಯರು, ಇನ್ನಿತರ ಗಣ್ಯಮಾನ್ಯರು ಹಾಜರಿರಲಿದ್ದಾರೆ. ದಿನಾಂಕ 20ನೇ ತಾರೀಕು ಶನಿವಾರ ಸ್ಥಳೀಯ ಸತ್ಯ ಗಾರ್ಡನ್ನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ, ಪ್ರತಿ ವರ್ಷ ನಾವೇನಾದ ಒಂದು ಉತ್ತಮ ಶಿಕ್ಷಕರನ್ನು ಆಯ್ಕೆ ಮಾಡಿ, ಉತ್ತಮ ಶಿಕ್ಷಕರಂದ್ರೆ ಇರುವಂಥ ಎಲ್ಲ ಶಿಕ್ಷಕರು ಉತ್ತಮರೇ, ಇದರಲ್ಲಿ ಯಾರು ಕೀಳು ಅಂತಲ್ಲ. ಇದ್ದದರಲ್ಲಿ ಪ್ರತಿ ವರ್ಷ ಕೆಲವೊಂದು ಜನರನ್ನು ಒಂದು ಆದರ್ಶ ಶಿಕ್ಷಕ ಅನ್ನೋ ಒಂದು ಉದ್ದೇಶದಿಂದ ಆಯ್ಕೆ ಮಾಡಿ ಅವರಿಗೆ ಸನ್ಮಾನ ಮಾಡುವಂಥ ರೂಢಿಯನ್ನು ಸುಮಾರು ಒಂದು 10 ವರ್ಷದಿಂದ ಈ ತಾಲೂಕಿನಲ್ಲಿ ಹಮ್ಮಿಕೊಂಡು ಬಂದಿದ್ದೇವೆ.
ಶಾಸಕರಾದ ಹಂಪನಗೌಡ ಬಾದರ್ಲಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರ ನೇತೃತ್ವದಲ್ಲಿ ನಗರದ ನಗರಸಭೆಯಲ್ಲಿ ಆಶ್ರಯ ಸಮಿತಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಮುಖ್ಯವಾಗಿ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಏಳ್ರಾಗಿ ಕ್ಯಾಂಪಿನ ರಸ್ತೆ ನಿರ್ಮಿಸಲು ಅಧಿಕಾರಿಗಳಿಗೆ ಶಾಸಕರಿಬ್ಬರು ಆದೇಶ ಮಾಡಿದರು.
ಈ ಸಭೆಯಲ್ಲಿ ವಾರ್ಡ್ ನಂಬರ್ 18 AK Gopal ನಗರದಲ್ಲಿ ಈಗಾಗಲೇ ವಾಸ ಮಾಡುತ್ತಿರುವ 12 ಜನರಿಗೆ ನಿವೇಶನ ಹಕ್ಕುಪತ್ರ ಹಂಚಿಕೆ, ವಾರ್ಡ್ ನಂಬರ್ 31 ಸರ್ವೆ ನಂಬರ್ 17ರ ಏಳು ರಾಗಿ ಕ್ಯಾಂಪಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಜಾಗ ಖರೀದಿ, ವಾರ್ಡ್ ನಂಬರ್ 31ರ ಏಳು ರಾಗಿ ಕ್ಯಾಂಪಿನ ಸರ್ವೆ ನಂಬರ್ 17ರಲ್ಲಿ ಸರ್ಕಾರಿ ಶಾಲೆಯ ಉತ್ತರ ಭಾಗಕ್ಕೆ ವಾಸಿಸುತ್ತಿರುವವರಿಗೆ ಹಕ್ಕುಪತ್ರ ಹಂಚಿಕೆ, ಸರ್ವೆ ನಂಬರ್ 17ರಲ್ಲಿ ಏಳು ರಾಗಿ ಕ್ಯಾಂಪಿನಲ್ಲಿ ರದ್ದುಗೊಂಡಿರುವ 184 ನಿವೇಶನಗಳಲ್ಲಿ ಕಾಲುವೆ 40ರ ಮೇಲಿರುವ ಅರ್ಹರಿಗೆ ನಿವೇಶನ ಹಂಚಿಕೆ ಹಾಗೂ ಪ್ರಧಾನಮಂತ್ರಿ ಆವಾಸ್ 2.0 ಯೋಜನೆಯಡಿಯಲ್ಲಿ ನಿವೇಶನ ಹಾಗೂ ವಸತಿ ಯೋಜನೆಯಡಿ ಸ್ವೀಕರಿಸಿದ ಅರ್ಜಿಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಇದೇ ಸಮಯದಲ್ಲಿ ನಗರದ ಹೃದಯ ಭಾಗದಲ್ಲಿರುವ ಮಸ್ಕಿ ಹೈವೇ ರಸ್ತೆಯ ಬಳಿ ಏಳು ರಾಗಿ ಕ್ಯಾಂಪಿನ ಸಾರ್ವಜನಿಕರು ಸುಮಾರು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲದೆ ಪರದಾಡುತ್ತಿದ್ದು, ಈ ರಸ್ತೆ ನಿರ್ಮಿಸಲು ಖಾಸಗಿ ವ್ಯಕ್ತಿಗಳಿಂದ ತಕ್ಷಣ ಭೂಮಿ ಖರೀದಿಸುವಂತೆ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ನಗರಸಭೆ ಅಧಿಕಾರಿಗಳಿಗೆ ಸೂಚಿಸಿದ್ದಲ್ಲದೆ ಹಲವಾರು ಸಲಹೆಗಳನ್ನು ಸಹ ನೀಡಿದರು. ಈ ಸಭೆಯಲ್ಲಿ ಪೌರಾಯುಕ್ತರಾದ ಪಾಂಡುರಂಗ ಇಟಗಿ, ಅಧ್ಯಕ್ಷ ಮಂಜುಳಾ ಪ್ರಭುರಾಜ್ ಸೇರಿದಂತೆ ಅಧಿಕಾರಿಗಳು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಭಾರತದ ಒಕ್ಕೂಟದ ವ್ಯವಸ್ಥೆ ಒಪ್ಪದಿದ್ದ ನಿಜಾಮರು, ಒಂದು ವರ್ಷ ತಡವಾಗಿ ಸಿಕ್ಕ ಸ್ವಾತಂತ್ರ್ಯ, ಅರುಣ್ ಕುಮಾರ್ ದೇಸಾಯಿ. ಸೆಪ್ಟೆಂಬರ್ 22ರಂದು ತುಂಗಭದ್ರೆಗೆ ಅಂಬಾರತಿ, ನಗರದ ಜನತೆಗೆ ಸಿಂಧನೂರು ಬೈ ಸ್ಕೈ ಅವಕಾಶ. ಪ್ರಧಾನಿ ಮೋದಿ ಹಾಗೂ ಯುವ ನಾಯಕ ಅಭಿಷೇಕ್ ನಾಡಗೌಡರ ಜನ್ಮದಿನ, ಹಣ್ಣು ಹಂಪಲು ವಿತರಣೆ. ಮಳೆರಾಯನ ರಭಸಕ್ಕೆ ಕೊಚ್ಚಿ ಹೋದ ತಾತ್ಕಾಲಿಕ ಬ್ರಿಡ್ಜ್, ಹಳ್ಳದಾಟಲು ಹರಸಾಹಸ. ಸೆಪ್ಟೆಂಬರ್ 20ರಂದು ಶಿಕ್ಷಕರ ದಿನಾಚರಣೆ, ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ ಭಾಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.